ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ಅಪೆಕ್ಸ್ ಬ್ಯಾಂಕ್ ಮತ್ತು ಶುಗರ್ ಫ್ಯಾಕ್ಟರಿಯಲ್ಲಾಗಿರುವಂತಹ ಅಕ್ರಮ ದಾಖಲೆ ಸಮೇತ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಈ ವಾರವೂ ಕೂಡ ರಾಜ್ಯದಲ್ಲಿ ಚರ್ಚೆಗೊಳಪಟ್ಟಂತಹ ವಿಷಯದ ಬಗ್ಗೆ ಡೀಟೇಲ್ಡ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಸಾಕಷ್ಟು ದಿನದಿಂದಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆ ಆಗ್ತಲೇ ಇದೆ. ಇನ್ಕ್ಲೂಡಿಂಗ್ ಜನಸಾಮಾನ್ಯರಲ್ಲೂ ಕೂಡ ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಮಗೆ ಗ್ಯಾರಂಟಿ ಯೋಜನೆಗಳು ಸಿಗೋದಿಲ್ವಾ, ಲೋಕಸಭೆ ಎಲೆಕ್ಷನ್ ಆದ ನಂತರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಿ ಬಿಡ್ತಾರಾ, ಈ ರೀತಿಯಾದಂತಹ ಸಾಕಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇತ್ತು. ಅದಾದ ಬಳಿಕ ಲೋಕಸಭೆ ಎಲೆಕ್ಷನ್ ಮುಗೀತು, ರಿಸಲ್ಟ್ ಅನೌನ್ಸ್ ಆಯ್ತು, ಕ್ಯಾಬಿನೆಟ್ ಕೂಡ ಫಾರ್ಮ್ ಆಯ್ತು. ಆದ್ರೂ ಗ್ಯಾರಂಟಿ ಯೋಜನೆಗಳು ಎಲ್ಲೂ ಕೂಡ ಬದಲಾವಣೆ ಆಗಿರ್ಲಿಲ್ಲ. ಆದ್ರೆ ಸದ್ಯಕ್ಕೆ ಯಾಕೆ ಐದು ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆ ಚರ್ಚೆಗೊಳಪಟ್ಟಿದೆ ಅಂದ್ರೆ, ಕಾಂಗ್ರೆಸ್ ನಾಯಕರಲ್ಲಿ ಎದ್ದಿರುವಂತ ಅಪಸ್ವರ ಈಗ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆಗೆ ಒಳಪಟ್ಟಿದೆ. ಕಾಂಗ್ರೆಸ್ ನಾಯಕರಾದಂತ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಚರ್ಚೆಯನ್ನ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ದೀವಿ, ಆದ್ರೆ ಅದರಲ್ಲಿ ಕೆಲ ಬದಲಾವಣೆಗಳನ್ನ ಮಾಡಿ, ಇದು ಬಡವರ ಪಾಲಾಗ್ತಾ ಇಲ್ಲ, ಶ್ರೀಮಂತರ ಪಾಲು ಕೂಡ ಆಗ್ತಾ ಇದೆ, ಹೀಗಾಗಿ ಕೆಲ ಚೇಂಜಸ್ ಗಳನ್ನ ಮಾಡ್ಕೊಳ್ಳಿ. ಬಿ ಪಿ ಎಲ್ ಕಾರ್ಡ್ಗಳು ಯಾರ್ಯಾರಿಗಿದೆ ಅವರಿಗೆ ಈ ಗ್ಯಾರಂಟಿ ಯೋಜನೆಗಳು ತಲುಪಬೇಕು, ಹೀಗಾಗಿ ಇದರಲ್ಲಿ ಬದಲಾವಣೆ ಮಾಡಿದ್ರೆ ಸೂಕ್ತ ಆಗುತ್ತೆ. ಕೆಲ ಇಲಾಖೆಗಳಲ್ಲಿ ಈಗಾಗಲೇ ಸರ್ಕಾರ ಅನುದಾನ ಕೊಡ್ತಾ ಇದೆಯಲ್ಲ, ಈ ಗ್ಯಾರಂಟಿ ಯೋಜನೆಗಳ ಸಲುವಾಗಿ ಅನುದಾನದಲ್ಲಿ ಕಡಿತ ಮಾಡಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಇದನ್ನ ದಯವಿಟ್ಟು ಗಮನವಹಿಸಿ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಸುರ್ಜೇವಾಲಾ ಅವರಿಗೆ ಒಂದು ಚರ್ಚೆ ರೀತಿಯಲ್ಲಿ ಮಾಹಿತಿಯನ್ನ ತಲುಪಿಸಿದ್ದಾರೆ. ಸುರ್ಜೇವಾಲಾ ಅವರು ಈ ಮಾಹಿತಿಯನ್ನ ಕೇಳ್ತಿದ್ದ ಹಾಗೆ ಸಿಎಂ ಜೊತೆಗೆ ನಾನು ಚರ್ಚೆಯನ್ನ ಮಾಡ್ತೀನಿ, ಇದ್ರಲ್ಲಿ ಏನಾದ್ರೂ ಬದಲಾವಣೆ ಮಾಡ್ಬೇಕು ಅಂತಂದ್ರೆ ನಾನು ಅದನ್ನ ಹೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸದ್ಯಕ್ಕೆ ಈ ವಿಚಾರವಾಗಿ ಸಚಿವ ಮುನಿಯಪ್ಪ ಕೂಡ ಧನಿಗೂಡಿಸಿದ್ದಾರೆ. ಹೌದು, ಇಲಾಖೆಗಳಲ್ಲಿ ಅನುದಾನ ಏನ್ ಕೊಡ್ತಾ ಇದ್ದಾರೆ ಅದರಲ್ಲಿ ಕಡಿತ ಮಾಡ್ಬೇಕಾಗತ್ತೆ, ಹೀಗಾಗಿ ದಯವಿಟ್ಟು ಈ ಗ್ಯಾರಂಟಿ ಯೋಜನೆಗಳಲ್ಲಿ ಬದಲಾವಣೆ ತರುವುದು ಸೂಕ್ತ ಅಂತ ಕೂಡ ಹೇಳಿದ್ದಾರೆ. ಹೀಗಾಗಿನೇ ಈ ಐದು ಗ್ಯಾರಂಟಿ ಯೋಜನೆಗಳು ಮುನ್ನೆಲೆಗೆ ಬಂದಿದ್ದಾವೆ. ಇನ್ನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈಗ ಚರ್ಚೆಗೆ ಮುನ್ನೆಲೆಗೆ ಬರೋದಕ್ಕೂ ಮುಂಚೆನೆ, ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರು ಜುಲೈಯಲ್ಲೇ the file ಒಂದು ಸ್ಟೋರಿಯನ್ನ ಪಬ್ಲಿಷ್ ಮಾಡಿತ್ತು. ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಂದು ಸ್ಟೇಟ್ಮೆಂಟ್ ಅನ್ನ, ಒಂದು ಒಪಿನಿಯನ್ ಅನ್ನ ಗವರ್ಮೆಂಟ್ಗೆ ಕೊಟ್ಟಿರೋದ್ರ ಬಗ್ಗೆ ದಾಖಲೆ ಸಮೇತ ಮೂರು ಬಾರಿ ಸ್ಟೋರಿಯನ್ನ ಪಬ್ಲಿಷ್ ಮಾಡಿತ್ತು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾವ ರೀತಿಯಾಗಿ ಒಪಿನಿಯನ್ ಅನ್ನ ಕೊಟ್ಟಿದೆ, ರಾಜ್ಯದಲ್ಲಿ ಅದ್ರಲ್ಲೂ ರಾಜ್ಯ ಬೊಕ್ಕಸದಲ್ಲಿ ಎಷ್ಟು ಹಣವಿದೆ, ಆ ಹಣದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ತುಂಬಿಸೋದಕ್ಕೆ ಸಾಧ್ಯನಾ, ಸಾಧ್ಯ ಇಲ್ವಾ, ಹಾಗಿದ್ರೆ ಸಾಧ್ಯ ಇದ್ರೆ ಯಾವ ರೀತಿ ಕಾನೂನು ಉಲ್ಲಂಘನೆ ಮಾಡಿದಾಗ ಆಗತ್ತೆ, ಈ ರೀತಿಯಾದಂತ ಸಾಕಷ್ಟು ಒಪಿನಿಯನ್ ಅನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿತ್ತು. ಅದೇ ಡಿಪಾರ್ಟ್ಮೆಂಟ್ ಕೊಟ್ಟಂತ ಒಪಿನಿಯನ್ ಅನ್ನ ದಾಖಲೆ ಇಟ್ಕೊಂಡು the file July, November, December ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ತಿಂಗಳು ಸತತವಾಗಿ ಒಂದು ಸ್ಟೋರಿಯನ್ನ ಪಬ್ಲಿಷ್ ಮಾಡಿದ್ವಿ. ಹಾಗಿದ್ರೆ ಈ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಒಪಿನಿಯನ್ ಅನ್ನ ಕೊಟ್ಟಿತ್ತು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಚುನಾವಣೆ ನಡೆದಾಗ ಕಾಂಗ್ರೆಸ್ ಸರ್ಕಾರ ಯಾವಾಗ ಈ ಗ್ಯಾರಂಟಿ ಯೋಜನೆಗಳನ್ನ ತಂತು, ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆನೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಆಗಲೇ ಕಾಂಗ್ರೆಸ್ ಸರ್ಕಾರಕ್ಕೆ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಎಚ್ಚರಿಕೆ ರೀತಿಯಲ್ಲಿ ಅಭಿಪ್ರಾಯವನ್ನ ಸಲ್ಲಿಸಿದ್ರು. ಆ ಅಭಿಪ್ರಾಯವನ್ನ ಕೂಡ ನಾನು ನಿಮ್ಮ ಹತ್ರ ಡೀಟೇಲ್ಡ್ ಆಗಿ ಶೇರ್ ಮಾಡ್ತೀನಿ, ಏನ್ ಹೇಳಿದ್ರು ಅನ್ನೋದನ್ನ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅನ್ನ ಡೆಪ್ಯೂಟಿ ಸೆಕ್ರೆಟರಿ ಅವರು ಒಂದು ಒಪಿನಿಯನ್ ಅನ್ನ ಕೊಡ್ತಾರೆ, ನಿತೀಶ್ ಅನ್ನೋರು. ಅವ್ರು ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಓದ್ತಾ ಹೋಗ್ತೀನಿ. In the view of the present fiscal constraints, this scheme is difficult to be accommodated during the current financial year. ಅಂದ್ರೆ ಸದ್ಯದ ಆರ್ಥಿಕ ಸಂಕಷ್ಟದಲ್ಲಿ, ರಾಜ್ಯ ಸರ್ಕಾರದ ಸದ್ಯದ ಆರ್ಥಿಕ ಸಂಕಷ್ಟದಲ್ಲಿ ನಾವು ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಭರಿಸೋದು ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ. Taking up this scheme will create huge recurring liability and will entail significantly large. ಅಂದ್ರೆ ಈ ಪರಿಸ್ಥಿತಿಯಲ್ಲಿ ನಾವು ಈ ಐದು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ತುಂಬಿಸಿದ್ರೆ ಆರ್ಥಿಕವಾಗಿ ರಾಜ್ಯ ಸರ್ಕಾರ ಕೂಡ ನಷ್ಟ ಅನುಭವಿಸುವಂತ ಪರಿಸ್ಥಿತಿ ಉದ್ಭವ ಆಗುತ್ತೆ ಅಂತ ಡೀಟೇಲ್ಡ್ ಆಗಿ ನಿತೀಶ್ ಅವರು ಒಪಿನಿಯನ್ ಅನ್ನು ಫಾರ್ಮ್ ಮಾಡಿದ್ದಾರೆ. ಮತ್ತೊಂದು ಅಂಶ ಇಲ್ಲಿ ಹೇಳಿದ್ದಾರೆ, reductions in existing budgetary provisions across all the heads of the accounts and departments both under revenue and capital heads. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ ನಾನು ಇದನ್ನ. Reductions in existing budgetary provisions across all the heads of accounts and departments both under revenue and capital heads ಅಂತ ಹೇಳಿದ್ದಾರೆ. ಅಂದ್ರೆ ನಾನೀಗಾಗ್ಲೇ ಹೇಳಿದ್ನಲ್ಲ, ಈ ಬೇರೆ ಬೇರೆ ಇಲಾಖೆಗಳಲ್ಲಿ ಏನ್ ಇವರು ಸರ್ಕಾರ ಅನುದಾನವನ್ನ ಕೊಡ್ತಾರಲ್ಲ, ಅಲ್ಲಿಂದ ಕಿತ್ತು ಇಲ್ಲಿಗೆ ಹಾಕ್ಬೇಕು, ಇಲ್ಲಿಂದ ಕಿತ್ತು ಅಲ್ಲಿಗೆ ಹಾಕುವಂತ ಪರಿಸ್ಥಿತಿ ಆಗುತ್ತೆ. ಆವಾಗ ಇಲಾಖೆಗಳಲ್ಲಿನ ಅನುದಾನವನ್ನ ಕಡಿಮೆ ಮಾಡಬೇಕು, ಕಡಿತಗೊಳಿಸುವಂತ ಪರಿಸ್ಥಿತಿ ಕೂಡ ಉದ್ಭವವಾಗುತ್ತೆ ಅಂತ ಒಪಿನಿಯನ್ ಅನ್ನ ಕೊಟ್ಟಿರೋದು. ಇನ್ನು further the state would be pushed towards huge revenue deficit thereby violating Karnataka Fiscal Responsibility Act. ಆರ್ಥಿಕವಾಗಿ ಸಂಕಷ್ಟ ಅನುಭವಿಸೋದಲ್ಲದೆ ಕರ್ನಾಟಕ ವಿತ್ತೀಯ ಉಲ್ಲಂಘನೆ ಆಗ ಕಾಯ್ದೆ ಏನಿದೆ ಆ ಕಾಯ್ದೆ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ನಿತೀಶ್ ಅವರು ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇನ್ನು ಈಗ ನಾನು ಹೇಳಿದ್ದು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತ ಅನ್ನಭಾಗ್ಯ ಯೋಜನೆಯಲ್ಲಿ ನಿತೀಶ್ ಅವರು ಕೊಟ್ಟಿರುವಂತ ಒಪಿನಿಯನ್. ಇನ್ನು ಗೃಹಲಕ್ಷ್ಮಿಗೂ ಕೂಡ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಒಪಿನಿಯನ್ ಅನ್ನ ಕೊಟ್ಟಿದ್ದಾರೆ. ಏನಂದ್ರೆ, due to severe fiscal constraints, the scheme would be extended to any B P L families, despite which an annual financial implications would be at least rupees thirty-one thousand four hundred twenty-three crores. It is not possible to provide such enormous amount of funds in every financial year. Gruhalakshmi ಯೋಜನೆಗೆ ಮೂವತ್ತೊಂದು ಸಾವಿರದ ನಾನೂರ ಇಪ್ಪತ್ತ ಮೂರು ಕೋಟಿಯನ್ನ ಕೊಡಬೇಕು. ಪ್ರತಿ ವರ್ಷ ಕೂಡ ಇಷ್ಟು ಹಣವನ್ನ, ಇಷ್ಟು ಹ್ಯೂಜ್ ಅಮೌಂಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ರಾಜ್ಯದ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಒಪಿನಿಯನ್. ಸೇಮ್ ಇನ್ನು ಮೂರು ಉಳಿದಂತ ಯೋಜನೆಗಳೇನಿದ್ದಾವೆ ಇದು ಕೂಡ ಅದಕ್ಕೆ ಅಪ್ಲೈ ಆಗ್ತಾ ಹೋಗುತ್ತೆ. ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಯುವ ನಿಧಿಗೆ ಈ ಐದು ಗ್ಯಾರಂಟಿಗಳಿಗೂ ಕೂಡ ಸೇಮ್ ಗಳು ಅಥವಾ ಸೇಮ್ ಪ್ರಾಬ್ಲಮ್ಸ್ ಗಳು ಅಕರ್ ಆಗ್ತಾ ಇದೆ, ದಯವಿಟ್ಟು ಇದ್ರ ಬಗ್ಗೆ ಗಮನ ವಹಿಸಿ ಅಂತ ಹೇಳಿ. ಇನ್ನು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಈ ಒಪಿನಿಯನ್ ಅನ್ನ ಸರ್ಕಾರಕ್ಕೆ ಕೊಟ್ಟಾಗ ಸಿಎಂ ಕೂಡ ನಾವು ಯಾವುದೇ ಕಾಯ್ದೆ ಉಲ್ಲಂಘನೆ ಮಾಡಿದ ಹಾಗೆ ಆಗೋದಿಲ್ಲ, ನೀವಿದನ್ನ ಮುಂದುವರಿಸಿ ಅಂತ ಹೇಳಿದ್ದ ಸಲುವಾಗಿಯೇ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಕಾಯ್ದೆ ಉಲ್ಲಂಘನೆ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಐದು ಗ್ಯಾರಂಟಿ ಯೋಜನೆಗಳಿಗೆ ಒಂದು ಒಪ್ಪಿಗೆಯನ್ನ ಸೂಚಿಸಿ ಹಣವನ್ನ ರಿಲೀಸ್ ಮಾಡ್ತಿರೋದು. ಇನ್ನು ಯಾವುದೇ ಯೋಜನೆಗಳು ಸರ್ಕಾರದ ವತಿಯಿಂದ ಬಂದಾಗ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಏಕಾಏಕಿ ಹಣವನ್ನ ರಿಲೀಸ್ ಮಾಡೋದಕ್ಕೆ ಬರೋದಿಲ್ಲ. ಕೆಲವೊಂದು ಅನಾಲಿಸಿಸ್ ಮಾಡಬೇಕಾಗುತ್ತೆ. ರಾಜ್ಯ ಬೊಕ್ಕಸದಲ್ಲಿ ಎಷ್ಟು ಹಣವಿದೆ, ಇಲಾಖಾವಾರು ಅನುದಾನಗಳನ್ನ ಎಷ್ಟು ಕೊಡ್ತಾ ಇದ್ದೀವಿ, ಆ ಹಣ ಹೊಂದಿಸೋದಕ್ಕೆ ಸದ್ಯದ ಮಟ್ಟಿಗೆ ಇರುವಂತ ಹಣದಲ್ಲಿ ಸಾಧ್ಯನಾ, ಈ ರೀತಿಯಾದಂತ ಒಂದಷ್ಟು ಅನಾಲಿಸಿಸ್ ಅನ್ನ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಮಾಡ್ಕೊಳ್ಳುತ್ತೆ. ಅದೇ ನಿಟ್ಟಿನಲ್ಲಿ ಈ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ ಕೂಡ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಂದಷ್ಟು ವಿಚಾರಗಳನ್ನ ವಿಮರ್ಶನೆ ಮಾಡಿ ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆಯನ್ನ ನಡೆಸಿ ನಾವು ಹಣವನ್ನ ಹೊಂದಿಸೋದಕ್ಕೆ ಸಾಧ್ಯನಾ, ಒಂದು ವೇಳೆ ಸರ್ಕಾರ ಐದು ವರ್ಷ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲದೆ ನಡ್ಸ್ಕೊಂಡು ಹೋದ್ರೆ ಈ ಐದು ಗ್ಯಾರಂಟಿಗಳನ್ನ ಐದು ವರ್ಷ ನಾವು ಪ್ರತಿ ವರ್ಷವೂ ಕೂಡ ಇಂತಿಷ್ಟು ಹಣವನ್ನ ಕೊಡೋದಕ್ಕೆ ಸಾಧ್ಯನಾ ಅಂತೇಳಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಂದಷ್ಟು ಅನಾಲಿಸಿಸ್ ಮಾಡುತ್ತೆ. ಆಗ ಕಂಡುಕೊಂಡಿದ್ದೆ ನಮ್ಮ ಹತ್ರ ಹಣ ಇಲ್ಲ, ಈ ಐದು ಗ್ಯಾರಂಟಿಗಳಿಗೆ ವರ್ಷಕ್ಕೆ ಸಾವಿರಾರು ಕೋಟಿ ಬೇಕಾಗತ್ತೆ, ಆ ಹಣವನ್ನ ಹೊಂದಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಅದನ್ನೇ ಸಿಎಂಗೂ ಕೂಡ ಇವರು ಮನವರಿಕೆ ಮಾಡಿಕೊಟ್ಟಿದ್ದು. ಆದ್ರೆ ಸಿಎಂ ಇದನ್ನ ಮನವರಿಕೆ ರೀತಿಯಲ್ಲ, ಎಚ್ಚರಿಕೆ ರೀತಿಯಲ್ಲಿ ಕೊಟ್ಟರು ಕೂಡ ತಲೆಗೆ ಹಾಕೊಳ್ಳಿಲ್ಲ. ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ತಾ ಹೋದ್ರು. ಆ ಮುಂದುವರಿಕೆನೆ ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರ ಆರ್ಥಿಕವಾಗಿ ಸಂಕಷ್ಟವನ್ನ ಅನುಭವಿಸ್ತಾ ಇದೆ. ತಮ್ಮದೇ ಕಾಂಗ್ರೆಸ್ ನಾಯಕರು ಅಪಸ್ವರವನ್ನ ಎತ್ತುವಂತೆ ಮಾಡ್ತಾ ಇದೆ. ಮತ್ತೊಂದು ವಿಶೇಷ ಅಂದ್ರೆ ಫಿನಾನ್ಸ್ ಮಿನಿಸ್ಟರ್ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಅವ್ರಿಗೂ ಕೂಡ ಗೊತ್ತಿರುತ್ತೆ ಯಾವ ರೀತಿ ಆರ್ಥಿಕವಾಗಿ ಸಂಕಷ್ಟ ಅನುಭವಿಸ್ತಾ ಇದೆ ಸರ್ಕಾರ, ಎಲ್ಲಿಂದ ಹಣ ತರೋದಕ್ಕೆ ಸಾಧ್ಯ ಅಂತೇಳಿ. ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಪರಿಶೀಲನೆಯನ್ನ ನಡೆಸದೆ ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ನಿಲ್ಲಿಸೋದಿಲ್ಲ, ಆರ್ಥಿಕ ಸಂಕಷ್ಟದಲ್ಲಿ ಇದ್ರೂ ಪರವಾಗಿಲ್ಲ ಅಂತ ಹೇಳಿ ಮುಂದುವರಿಸ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇನ್ನು ಪ್ರತಿ ಬಾರಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಿಕ್ಷಣಕ್ಕೆ ನಾವು ಒತ್ತನ್ನ ಕೊಡ್ತೀವಿ, ನಮ್ಮ ಆದ್ಯತೆ ಏನಿದ್ರು ಎಜುಕೇಶನ್ ಅಂತ ಪ್ರತಿ ಬಾರಿ ಹೇಳ್ತಾ ಇರ್ತಾರೆ. ಆದ್ರೆ ಮೊರಾರ್ಜಿ ದೇಸಾಯಿನಲ್ಲಿ ಶೇಕಡ ಹತ್ತರಷ್ಟು ಪ್ರವೇಶ ಹೆಚ್ಚಳಕ್ಕೆ ಹನ್ನೊಂದು ಕೋಟಿ ರೂಪಾಯಿಯನ್ನ ಕೊಡ್ಬೇಕಾಗತ್ತೆ. ಆದ್ರೆ ಹನ್ನೊಂದು ಕೋಟಿ ರೂಪಾಯಿ ಇಲ್ಲದೆ ಇರೋ ಕಾರಣ ಹಣವನ್ನ ಹೊಂದಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಖುದ್ದು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತ ಮಹದೇವಪ್ಪ ಅವರೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾವು ಆರ್ಥಿಕ ಕ್ಲಿಷ್ಟ ಪರಿಸ್ಥಿತಿಯಲ್ಲಿದ್ದೀವಿ, ನಮ್ಮ ಹತ್ರ ಹಣ ಇಲ್ಲ ಅಂತ ಕಾಂಗ್ರೆಸ್ ನಾಯಕರೇ ಹೇಳ್ತಿರೋದು. ಬೇರೆ ಇಲಾಖೆಗಳಿಗೆ ಕೊಡಬೇಕಾದಂತ ಹಣವನ್ನ ಕೊಡದೇ ಇದ್ರೂ ಪರವಾಗಿಲ್ಲ, ಐದು ಗ್ಯಾರಂಟಿ ಯೋಜನೆಗಳನ್ನ ನಡೆಸಬೇಕು ಅನ್ನುವಂತ ಅನಿವಾರ್ಯತೆ ಏನಿದೆ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇಲ್ಲಿ ಮತ್ತೊಂದು ವಿಶೇಷ ಅಂದ್ರೆ ಗೃಹಜ್ಯೋತಿ ಯೋಜನೆ ತಂದಂತ ಸಂದರ್ಭದಲ್ಲಿ ಒಂದಷ್ಟು ಗೊಂದಲಗಳಿತ್ತು. ಗೃಹಜ್ಯೋತಿ ಯಾರಿಗೆ ಅಪ್ಲೈ ಆಗುತ್ತೆ, ಎಷ್ಟು ಯೂನಿಟ್ ಅನ್ನ ಬಳಸಬೇಕಾಗುತ್ತೆ ಅನ್ನುವಂಥ ಗೊಂದಲದ ನಡುವೆನೆ ಈ ಯೋಜನೆ ಚಾಲನೆ ಬಂತು, ಅನುಷ್ಠಾನಕ್ಕೂ ಕೂಡ ಬಂತು. ಆದ್ರೆ ರಾಜ್ಯ ಸರ್ಕಾರ ಒಂದು ಖಾಸಗಿ ಸಂಸ್ಥೆಗೆ ಸಮೀಕ್ಷೆಯನ್ನ ನಡೆಸಿ ಅಂತ ಹೇಳಿ ಬಿಡ್ತಾರೆ ಗೃಹಜ್ಯೋತಿ ಸಲುವಾಗಿ. ಆಗ ಕಂಡುಕೊಂಡಿದ್ದೆ, ಈ ಗೃಹಜ್ಯೋತಿಯ ಫಲಾನುಭವಿಗಳೇನಿದ್ದಾರಲ್ಲ ಇವರೆಲ್ಲ ಹೆಸ್ಕಾಂ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಹಣವನ್ನ ಕೊಡ್ತಾ ಇದ್ದಾರೆ, ಲಂಚವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಖುದ್ದು ರಾಜ್ಯ ಸರ್ಕಾರ ನಡೆಸಿರುವಂತ ಸಮೀಕ್ಷೆಯಲ್ಲೇ ಇದು ಬಯಲಾಗಿದೆ. ಗೃಹಜ್ಯೋತಿಯಲ್ಲಿ ಲಂಚ ತಗೊಳ್ತಾ ಇದ್ದಾರೆ ಅಧಿಕಾರಿಗಳು ಅನ್ನುವಂತ ಒಂದು ಸಮೀಕ್ಷೆ, ಮತ್ತೊಂದು ಕಡೆ ಶಿಕ್ಷಣಕ್ಕೆ ಒತ್ತನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳಿರುವಾಗ ಮೊರಾರ್ಜಿ ದೇಸಾಯಿಗೆ ಹಣವನ್ನ ಕೊಡದೇ ಇರುವಂತಹ ಆರ್ಥಿಕ ಕ್ಲಿಷ್ಟ ಪರಿಸ್ಥಿತಿ, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡ್ರು ಕೂಡ ರಾಜ್ಯ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ತಾ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದ್ರೆ, ಖುದ್ದು D C M D K Shivakumar ಅವರು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾವಾಗ ಸತೀಶ್ ಜಾರಕಿಹೊಳಿ ಅವರು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ತಾರಲ್ಲ, ಆಗ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ನಾವು ಬಜೆಟ್ ನಲ್ಲಿ ಇದಕ್ಕೆ ಅಂತಲೇ ಒಂದಷ್ಟು ಹಣವನ್ನ ಮೀಸಲಿಟ್ಟಿದೀವಿ ಅಂತ. ಬಜೆಟ್ ನಲ್ಲಿ ಹಣವನ್ನ ಮೀಸಲಿಟ್ಟಿದ್ದು ಬೇರೆ ಬೇರೆ ಇಲಾಖೆಗಳಲ್ಲಿ ಅಲ್ಲಿಂದ ಕಿತ್ತು ಈ ಇಲಾಖೆಗೆ ಹಾಕ್ಬೇಕು, ಈ ಇಲಾಖೆಯಿಂದ ಕಿತ್ತು ಈ ಇಲಾಖೆಗೆ ಹಾಕ್ಬೇಕು ಅಂತ. ಇಲ್ಲೆಲ್ಲೂ ಕೂಡ ಇಂತಿಷ್ಟೇ ಹಣವನ್ನ ಇದಕ್ಕೆ ನಿರ್ದಿಷ್ಟವಾಗಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಇರ್ಲಿಲ್ಲ. ಈ ಎಲ್ಲಾ ವಿಚಾರಗಳನ್ನ ಗಮನಿಸ್ತಾ ಹೋದ್ರೆ ನಮಗೆ ಹುಟ್ಟುವಂತ ಸಾಕಷ್ಟು ಪ್ರಶ್ನೆಗಳು, ಗೃಹಜ್ಯೋತಿ ಆಗ್ಲಿ, ಗೃಹಲಕ್ಷ್ಮಿ ಆಗ್ಲಿ ಅಥವಾ ಇನ್ನುಳಿದಂತ ಯೋಜನೆಗಳು ಸರ್ಕಾರಕ್ಕೆ ಹೊಂದ್ಸೋದಕ್ಕೆ ಕಷ್ಟ ಆಗ್ತಾ ಇದ್ಯಾ? ಹಾಗಿದ್ರೆ ಈ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರಾ? ಯಾಕೆಂದ್ರೆ ಕಾಂಗ್ರೆಸ್ ನಾಯಕರೇ ಅಪಸ್ವರ ಎತ್ತಿರುವಾಗ ಈ ಯೋಜನೆಗಳಲ್ಲಿ ಬದಲಾವಣೆ ಆಗೋದೇ ಆದ್ರೆ ಯಾವ ರೀತಿ ಬದಲಾವಣೆ ಮಾಡ್ತಾರೆ? ಏನಾದ್ರೂ ನಿರ್ದಿಷ್ಟವಾಗಿ ಬಿ ಪಿ ಎಲ್ ಕಾರ್ಡ್ ಇರ್ಬೇಕು, ಇಂತಿಷ್ಟು ಕಾರ್ಡ್ಗಳು ಇರ್ಬೇಕು, ಅಂಥವ್ರಿಗೆ ಮಾತ್ರ ನಾವು ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳ್ತಾರಾ? ಈ ರೀತಿ ಪ್ರಶ್ನೆಗಳು ಕೂಡ ಉದ್ಭವ ಆಗತ್ತೆ. ಆರ್ಥಿಕ ಸಂಕಷ್ಟದಲ್ಲಿ ಏನಾದ್ರೂ ಸರ್ಕಾರ ಇದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಯಾಕೆಂದ್ರೆ ವಿಪಕ್ಷಗಳು ಕೂಡ ಪ್ರತಿದಿನ ಹೇಳ್ತಾ ಇದ್ರು, ಸರ್ಕಾರ ರಾಜ್ಯವನ್ನ ದಿವಾಳಿ ಮಾಡ್ಬಿಡ್ತಾರೆ, ಈ ಯೋಜನೆಗಳಿಂದಾಗಿ ಹಣ ಹೊಂದ್ಸೋದು ಕಷ್ಟ ಅಂತ ಹೇಳಿ. ಹಾಗಿದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ವಾ? ಈ ಹಣ ಇಲ್ಲದೇ ಇದ್ರೂ ಕೂಡ ಯಾವ ರೀತಿಯಾಗಿ ಈ ಯೋಜನೆಗಳನ್ನ ಮುಂದುವರಿಸ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸಿದ್ದರಾಮಯ್ಯ ಅವರೇ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇದು ಈ ವಾರದ ಸಂಚಿಕೆ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ನಮಗೆ ಒಂದು ಸಣ್ಣ ದೇಣಿಗೆಯ ಮೂಲಕ ನಮ್ಮ ಬೆನ್ನನ್ನ ತಟ್ತೀರಿ ಅಂತ ಭಾವಿಸಿದೀವಿ. ಈ ಸಂಚಿಕೆಯ ಕೊನೆಯ ಡಿಸ್ಕ್ರಿಪ್ಷನ್ ನಲ್ಲಿ ಕ್ಯೂ ಆರ್ ಕೋಡ್ ಅನ್ನ ಕೂಡ ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನ ಸ್ಕ್ಯಾನ್ ಮಾಡೋ ಮೂಲಕ ನೀವೊಂದು ಸಣ್ಣ ದೇಣಿಗೆಯನ್ನ ಕೊಡ್ಬೋದು. ನಮಸ್ಕಾರ.